ನನ್ನ ಬಾಂಧವ ಯಾವಾಗುತ್ತೆ ನಾವೇನೇ ಇದ್ರು ನಾನು ಸ್ಟೇಟ್ ಚಂದ್ರಗೆ ಹೇಳ್ತೀನಿ ಯಾಕೆ ನಿಮ್ಗೆ ಹೇಳ್ಬೇಕು ದಯವಿಟ್ಟು ಅದೆಲ್ಲ ಕೆಲಸ ಮಾಡಬೇಡಿ ದಯವಿಟ್ಟು ಒಳ್ಳೆ ಕೆಲಸ ಮಾಡಿ ಇದೊಂದು ಒಳ್ಳೆ ಮೀಡಿಯಮ್ ಇದು ಈ ಮೀಡಿಯಂನ ಕೆಡಿಸ್ಬೇಡಿ ಒಂದು ಎಥಿಕ್ಸ್ ಅಂತ ಇರುತ್ತೆ ಜರ್ನಲಿಸಮ್ ಎಥಿಕ್ಸ್ ಅಂತ ಇರುತ್ತೆ ಆ ಎಥಿಕ್ಸ್ ನ ಫಾಲೋ ಮಾಡಬೇಕು ಅವಾಗಿತ್ತು ಎಥಿಕ್ಸ್ ಇವಾಗೆಲ್ಲ ಎಥಿಕ್ಸು ಇಲ್ಲ ಬಿಥಿಕ್ಸು ಇಲ್ಲ ಎಲ್ಲ ನೀವು ಆಡಿದ್ದೇ ರಾಜಿ ಆಗ್ಬೇಕು ದಯವಿಟ್ಟು ಹಂಗೆ ಮಾಡಬೇಡಿ ನಾವು ಎಷ್ಟು ರೆಸ್ಪೆಕ್ಟ್ ಇರ್ತೀವಿ ಅಷ್ಟೇ ರೆಸ್ಪೆಕ್ಟ್ ನಮಗೂ ಕೊಡಬೇಕು ಪ್ರತಿಯೊಬ್ಬರು ಕೊಡಬೇಕು ಅದು ಜೀವನ ಅದು ಬಿಟ್ಬಿಟ್ಟು ಇಷ್ಟ ಬಂದಂಗೆ ಏನ್ ಬೇಕಾದರೂ ಆಕಡೆ ಕಡೆ ಹೋದ್ರೆ ಹೆಂಗೆ ದಯವಿಟ್ಟು ಇದು ಮಾಡಿ ನಿಮ್ಗೆ ನಿಮಗ್ ತಮಾಷೆ ಅನ್ಸ್ಬೋದು ಬಟ್ ನಿಮ್ಮ ಮನೆ ಒಲೆ ಉರಿಯಕ್ಕೆ ಇನ್ನೊಂದು ಮಲೆಯ ಒಲೆನ ಆರ್ಸಕ್ ಹೋಗಬೇಡಿ ಯಾವಲ್ಲಿ ಅದು ತುಂಬಾ ಕಷ್ಟ ಆಗುತ್ತೆ ನಿಮಗೆ ಡೇಂಜರ್ ಆಗುತ್ತೆ ಇಷ್ಟ ಹೇಳ್ತಾ ಚಂದ್ರು ಆಲ್ ದ ಬೆಸ್ಟ್ ಡೋಂಟ್ ವರಿ ಯಾವ ಮೀಡಿಯಾನು ಏನು ಮಾಡೋಕ್ಕಲ್ಲ ಯಾಕಂದ್ರೆ ನಮ್ಮ ಮೀಡಿಯಾ ಇಬ್ಬರಿಗೂ ಚೆನ್ನಾಗಿರುತ್ತೆ ಅಂದ್ರೂ ನಂದು ಬಾಂಧವ್ಯ ಅವಲ್ಲಿ ಇರುತ್ತೆ ನಾವೇನೇ ಇದ್ರು ನಾ ಸ್ಟೇಟು ಚಂದ್ರಿಗೆ ಹೇಳ್ತೀನಿ ಯಾಕೆ ನಿಮ್ಗೆ ಹೇಳ್ಬೇಕು ದಯವಿಟ್ಟು ಅದೆಲ್ಲ ಕೆಲಸ ಮಾಡಬೇಡಿ ದಯವಿಟ್ಟು ಒಳ್ಳೆ ಕೆಲಸ ಮಾಡಿ ಇದೊಂದು ಒಳ್ಳೆ ಮೀಡಿಯಮ್ ಇದು ಈ ಮೀಡಿಯಮ್ನ ಕೆಡಿಸ್ಬೇಡಿ ಒಂದು ಎಥಿಕ್ಸ್ ಅಂತ ಇರುತ್ತೆ ಜರ್ನಲಿಸಮ್ ಎಥಿಕ್ಸ್ ಅಂತ ಇರುತ್ತೆ ಆ ನ ಫಾಲೋ ಮಾಡಬೇಕು ಅವಾಗಿತ್ತು ಎಥಿಕ್ಸ್ ಇವಾಗೆಲ್ಲ ಎಥಿಕ್ಸ್ ಇಲ್ಲ ಬಿಥಿಕ್ಸ್ ಇಲ್ಲ ಎಲ್ಲ ನೀವು ಆಡಿದ್ದೇ ರಾಜಿ ಆಗಬೇಕು ದಯವಿಟ್ಟು ಹಂಗೆ ಮಾಡಬೇಡಿ ನಾವು ಎಷ್ಟು ರೆಸ್ಪೆಕ್ಟ್ ಇರ್ತೀವಿ ಅಷ್ಟು ರೆಸ್ಪೆಕ್ಟ್ ನಮಗೂ ಕೊಡಬೇಕು ಪ್ರತಿಯೊಬ್ಬರಿಗೂ ಕೊಡಬೇಕು ಅದು ಜೀವನ ಅದು ಬಿಟ್ಬಿಟ್ಟು ಇಷ್ಟ ಬಂದಂಗೆ ಏನು ಬೇಕಾದ್ರೆ ಆ ಕಡೋದ್ರೆ ಹೆಂಗೆ ದಯವಿಟ್ಟು ಇದು ಮಾಡಿ ನಿಮ್ಗೆ ನಿಮಗೆ ತಮಾಷೆ ಅನಿಸ್ಬೋದು ಬಟ್ ನಿಮ್ಮ ಮನೆ ಒಲೆ ಉರಿಯಕ್ಕೆ ಇನ್ನೊಂದು ಮಲೆನ ಒಲೆನ ಆರಿಸಕ್ಕೋಗಬೇಡಿ ಯಾವಲ್ಲಿವೇ ಅದು ತುಂಬಾ ಕಷ್ಟ ಆಗುತ್ತೆ ನಿಮಗೆ ಡೇಂಜರ್ ಆಗುತ್ತೆ ಇಷ್ಟ ಹೇಳ್ತಾ ಚಂದ್ರು ಆಲ್ ದ ಬೆಸ್ಟ್ ಡೋಂಟ್ ವರಿ ಯಾವ ಮೀಡಿಯಾ ಏನು ಮಾಡೋಕ್ಕಾಗಲ್ಲ ಯಾಕಂದ್ರೆ ನಮ್ಮ ಮೀಡಿಯಾ ಇಬ್ಬರಿಗೂ ಚೆನ್ನಾಗಿರುತ್ತೆ ನಿಜಕ್ಕೂ ಶಿವರಾಜ್ ಕುಮಾರ್ ಅವರು ಮಾಧ್ಯಮಗಳ ಬಗ್ಗೆ ಮಾತಾಡಿರೋದು ಆಶ್ಚರ್ಯ ಶಿವರಾಜ್ ಕುಮಾರ್ ಅವರು ಮಾಧ್ಯಮಗಳ ಬಗ್ಗೆ ಮಾತಾಡೋದು ಪರಮಾಶ್ಚರ್ಯ ಮಾಧ್ಯಮಗಳ ನಡೆಯನ್ನ ಖಂಡಿಸಿರುವುದು ಅದಕ್ಕಿಂತ ಆಶ್ಚರ್ಯ ಸ್ನೇಹಿತರೆ ಪ್ರಕಾಶ್ ರಾಜ್ ಅವರು ಮಾಧ್ಯಮಗಳ ನಡೆಯನ್ನು ಆಗಾಗ ಖಂಡಿಸ್ತಾ ಇರ್ತಾರೆ ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮಗಳು ಪ್ರಮುಖ ಪಾತ್ರ ವಹಿಸ್ರಿ ಅಂತ ಹೇಳ್ತಾ ಇರ್ತಾರೆ ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೇಳ್ತಾ ಇದ್ದಾರೆ ಸಂಜನಾ ಸಂಜನಾ ಎಂಬ ಚಿತ್ರ ನಟಿ ಸಹ ಮಾಧ್ಯಮಗಳನ್ನ ಜವಾಬ್ದಾರಿಯುತವಾಗಿ ನಡ್ಕೊಳ್ಳಿ ಅಂತಾರೆ ಚಿತ್ರ ನಟರು ಇವಾಗ ಮಾಧ್ಯಮಗಳಿಗೆ ಬುದ್ಧಿ ಹೇಳುವಂಥದ್ದು ರಾಜಕಾರಣಿಗಳು ಬುದ್ಧಿ ಹೇಳುವಂಥದ್ದು ಈ ಪರಿಸ್ಥಿತಿಗೆ ನಮ್ಮ ಮಾಧ್ಯಮಗಳು ಬಂದು ನಿಂತಿದ್ದಾವೆ ಶಿವರಾಜ್ ಕುಮಾರ್ ಹೇಳಿರೋದ್ರಲ್ಲಿ ಆಶ್ಚರ್ಯವಾಯ್ತು ಪರಮಾಶ್ಚರ್ಯವಾಯ್ತು ಈಗಲಾದ್ರೂ ಪತ್ರ ಪತ್ರಕರ್ತರು ಅವರ ಮಾತನ್ನಾದ್ರೂ ಕೇಳಿ ನಮ್ಮ ತಪ್ಪುಗಳು ಯಾವುದು ಅಂತ ತಿದ್ದಕೊಂಡು ನೋಡಿದ್ರೆ ನಿಜಕ್ಕೂ ಬಹಳ ಅವರ ಜೀವನ ಸಾರ್ಥಕ ಆಗುತ್ತೆ ಮಾಧ್ಯಮಗಳ ಅವಸ್ಥೆ ನೋಡ್ಬೇಕ್ರಿ ಅವರ ರಾಜಕಾರಣಿ ಮಾಧ್ಯಮಗಳನ್ನ ಅವರ ಸ್ಟುಡಿಯೋದಲ್ಲೇ ಕುತ್ಕೊಂಡು ನಿಮ್ಮ ನಡೆ ಸರಿ ಇಲ್ರಿ ಅಂತ ಹೇಳುವಂತಹ ಪರಿಸ್ಥಿತಿ ಸಂತೋಷ್ ಲಾಡ್ ಅವರು ಎಲೆಕ್ಷನ್ ಟೈಮ್ ಅಲ್ಲಿ ಸುವರ್ಣದಲ್ಲಿ ಕೂತ್ಕೊಂಡು ಅಜಿತ್ ತನ್ಮಕ್ಕನ್ ನಿಮ್ಮ ನಡೆಯೇ ಸರಿ ಇಲ್ಲ ರೀ ನೀವು ರಾಜಕೀಯ ಪಕ್ಷದ ಮುಖವಾಳ ರೀ ಅಂತ ಹೇಳಿರುವಂಥದ್ದು ನಿಸ್ಸಹಾಯಕರಾಗಿ ಅಜಿತ್ ತನ್ಮಕ್ಕನವರು ಹೌದು ಹೌದು ಅಂತ ಹೇಳಿದ್ದು ಕಾರ್ ನಲ್ಲಿ ಕುತ್ಕೊಂಡು ಡ್ರೈವ್ ಮಾಡಬೇಕಾದ್ರೆ ಅಜಿತ್ ತನ್ಮಕ್ಕನ್ ನಿಮ್ಮ ನರೇಂದ್ರ ಮೋದಿ ಅವರು ಇದೆಲ್ಲ ಮಾಡ್ತಾ ಇದಾರಲ್ಲ ನೀವ್ಯಾಕೆ ಪ್ರಶ್ನೆ ಕೇಳಲ್ಲ ಅಂತ ಕೇಳಿರುವಂತದ್ದು ಅವಾಗ್ಲೂ ಸಹ ನಿಸ್ಸಾಯಕರಾಗಿ ಕೂತಿರುವಂತದ್ದು ರಾಜಕಾರಣಿಗಳಿಗೆ ಪತ್ರಕರ್ತರು ಯಾವ ರೀತಿ ಕಾಣ್ತಾ ಇದ್ದಾರೆ ಅಂದ್ರೆ ಡಮ್ಮಿ ಪೀಸ್ಗಳಾಗಿ ಕಾಣ್ತಾ ಇದ್ದಾರೆ ಡಮ್ಮಿ ಪೀಸ್ಗಳಾಗಿ ದರ್ಶನ ವಿಚಾರದಲ್ಲಿ ನಡೆದುಕೊಂಡಂತಹ ರೀತಿ ಇತ್ತಲ್ಲ ಇದರಿಂದಾಗಿ ಜನಸಾಮಾನ್ಯರಿಗೂ ಮಾಧ್ಯಮಗಳ ಮೇಲೆ ಒಂಥರ ಬೇಸರ ಉಂಟಾಗಿರೋದು ಶಿವರಾಜ್ ಕುಮಾರ್ ಮಾತಾಡಿದ್ದಾರೆ ನೋಡಿ ಶಿವರಾಜ್ ಕುಮಾರ್ ಮಾಧ್ಯಮಗಳ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ ಮಾಧ್ಯಮಗಳ ನಡೆಯನ್ನ ಖಂಡಿಸಿದ್ದಾರೆ ಮಾಧ್ಯಮಗಳು ಇಲ್ಲದೆ ಹೋದ್ರೂ ಸಹ ನಾವು ಸಿನಿಮಾನ ಗೆಲ್ಲಿಸ್ತೀವಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ ಮಾಧ್ಯಮಗಳ ನಡೆ ಸರಿ ಇಲ್ಲ ಮಾಧ್ಯಮಗಳ ನಡೆಯನ್ನ ಸರಿ ಮಾಡ್ಕೊಳ್ಬೇಕು ಅಂತೇಳಿ ಶಿವರಾಜ್ ಕುಮಾರ್ ಅವರು ಹೇಳ್ತಾರೆ ಅಂತಂದ್ರೆ ಮಾಧ್ಯಮಗಳು ಯಾವ ರೀತಿ ದಾರಿ ತಪ್ಪಿರ್ಬೇಕು ಯಾವ ರೀತಿ ದಾರಿ ತಪ್ಪಿರ್ಬೇಕು ಸ್ವಪನಾದ್ರೂ ಯೋಚನೆ ಮಾಡ್ಬೇಕಲ್ಲ ನಾವು ವಸ್ತುನಿಷ್ಠ ವಿಚಾರಗಳನ್ನ ಮಾತನಾಡ್ಬೇಕೆ ಹೊರತು ಜನರಿಗೆ ಬೇಕಾಗಿರುವಂತಹ ವಿಚಾರಣೆಗಳನ್ನು ಮಾತನಾಡಬೇಕೆ ಬರತು ಜನರಿಂದ ಟ್ರೋಲ್ಗಳು ಒಳಗಾಗಬಾರ್ದು ರೀ ಮಾಧ್ಯಮಗಳು ದರ್ಶನ್ ವಿಚಾರ ಒಂದು ಕಡೆ ಇಟ್ಕೊಳ್ಳಿ ರಾಜಕಾರಣಿಗಳ ವಿಚಾರ ಒಂದು ಕಡೆ ಇಟ್ಕೊಳ್ಳಿ ಒಬ್ರಿಗೂ ಬದ್ಧತೆ ಅನ್ನದೇ ಇಲ್ವಲ್ಲ ಬದ್ಧತೆ ಎಲ್ಲ ಇಲ್ಲದಂತಹ ಪತ್ರಿಕೋದ್ಯಮದಲ್ಲಿ ಇವತ್ತು ಏನೋ ಪತ್ರಕರ್ತರು ಸಾಮಾನ್ಯ ಜನರಿಂದ ಟ್ರೋಲಿಗೆ ಒಳಗಾಗ್ತಾ ಇದ್ದಾರೆ ಅಂತಂದಾಗ ಪತ್ರಕರ್ತರು ತಿದ್ದುಕೊಳ್ಳಬೇಕಾಗತ್ತಲ್ವ ಏಳು ಕೋಟಿ ಜನ ನೋಡ್ಬಿಟ್ಟಿದ್ದಾರೆ ನನ್ನ ಸೆಟ್ಟಿಗೆ ಹೋಗೋಣ ವಿಡಿಯೋ ಅಂತೇಳಿ ರೀಲ್ಸ್ ಅಂತ ಹೇಳ್ಬಿಟ್ಟು ಹೇಳ್ಕೊಳ್ಳುವಂತಹ ಒಬ್ಬ ಜವಾಬ್ದಾರಿಯುತವಾದಂತಹ ಒಬ್ಬ ಮಾಧ್ಯಮದ ಪತ್ರಕರ್ತರು ಇನ್ ಯಾವ ರೀತಿ ಸುದ್ದಿ ಕೊಡ್ತಾರೆ ಅವರು ಇವೆಲ್ಲವನ್ನೂ ನೋಡ್ತಾ ಇದ್ರೆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕಾಂಗವೂ ಸರಿ ಇಲ್ಲ ಕಾರ್ಯಾಂಗವೂ ಸರಿ ಇಲ್ಲ ಪತ್ರಿಕಾಂಗವೂ ಸರಿ ಇಲ್ಲ ಈ ಮೂರೂ ಸಹ ಜನರಿಗೆ ಧನಿಯಾಗಬೇಕಾಗಿರೋ ಮೂರೂ ಸಹ ತಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರವಾಗಿ ಈ ಮೂರು ಅಂಗಗಳನ್ನು ಬಳಸ್ಕೊಳ್ತಾ ಇರುವುದು ಸತ್ಯ ನಿಜಕ್ಕೂ ಶಿವರಾಜ್ ಕುಮಾರ್ ಅವರು ಮಾಧ್ಯಮಗಳ ಬಗ್ಗೆ ಮಾತನಾಡಿರೋದು ಆಶ್ಚರ್ಯ ಶಿವರಾಜ್ ಕುಮಾರ್ ಅವರು ಮಾಧ್ಯಮಗಳ ಬಗ್ಗೆ ಮಾತಾಡೋದು ಪರಮಾಶ್ಚರ್ಯ ಮಾಧ್ಯಮಗಳ ನಡೆಯನ್ನು ಖಂಡಿಸಿರುವುದು ಅದಕ್ಕಿಂತ ಆಶ್ಚರ್ಯ ಸ್ನೇಹಿತರೆ ಪ್ರಕಾಶ್ ರಾಜ್ ಅವರು ಮಾಧ್ಯಮಗಳ ನಡೆಯನ್ನು ಆಗಾಗ ಖಂಡಿಸ್ತಾ ಇರ್ತಾರೆ ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮಗಳು ಪ್ರಮುಖ ಪಾತ್ರ ವಹಿಸಿರಿ ಅಂತ ಹೇಳ್ತಾ ಇರ್ತಾರೆ ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೇಳ್ತಾ ಇದ್ದಾರೆ ಸಂಜನಾ ಸಂಜನಾ ಎಂಬ ಚಿತ್ರ ನಟಿ ಸಹ ಮಾಧ್ಯಮಗಳನ್ನ ಜವಾಬ್ದಾರಿಯುತವಾಗಿ ನಡ್ಕೊಳ್ಳಿ ಅಂತಾರೆ ಚಿತ್ರ ನಟರು ಇವಾಗ ಮಾಧ್ಯಮಗಳಿಗೆ ಬುದ್ಧಿ ಹೇಳುವಂಥದ್ದು ರಾಜಕಾರಣಿಗಳು ಬುದ್ಧಿ ಹೇಳುವಂಥದ್ದು ಈ ಪರಿಸ್ಥಿತಿಗೆ ನಮ್ಮ ಮಾಧ್ಯಮಗಳು ಬಂದು ನಿಂತಿದ್ದಾವೆ ಶಿವರಾಜ್ ಕುಮಾರ್ ಹೇಳಿರೋದ್ರಲ್ಲಿ ಆಶ್ಚರ್ಯವಾಯಿತು ಪರಮಾಶ್ಚರ್ಯವಾಯಿತು ಈಗಲಾದ್ರೂ ಪತ್ರ ಪತ್ರಕರ್ತರು ಅವರ ಮಾತನ್ನಾದ್ರೂ ಕೇಳಿ ನಮ್ಮ ತಪ್ಪುಗಳು ಯಾವುದು ಅಂತ ತಿದ್ದುಕೊಂಡು ನಡೆದ್ರೆ ನಿಜಕ್ಕೂ ಬಹಳ ಅವರ ಜೀವನ ಸಾರ್ಥಕ ಆಗುತ್ತೆ ಸ್ನೇಹಿತರೆ ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ ಕಲ್ಪನೆ ಮಾಡೋದಿಲ್ಲ ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹ ನೀಡಿ